ಫೆಬ್ರವರಿ ಎರಡರಂದು ಗದಗದ ತೋಂಟದಾರ್ಯ ಸಿದ್ದಲಿಂಗ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮಟ್ಟದ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವದ ಕಾರ್ಯಕ್ರಮವು ನಡೆಯಲಿದೆ ಎಂದು ಭೋವಿ ವಡ್ಡರ ಸಮಾಜದ ಮುಖಂಡರಾದ ಆಂಜನೇಯ ಕಟಗಿ, ರಾಘವೇಂದ್ರ ವಡ್ಡರ್ ಮತ್ತು ಹೊನ್ನಪ್ಪ ವಡ್ಡರ್ ತಿಳಿಸಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದ್ರಹಳ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ನಮ್ಮೊಂದಿಗೆ ಮಾತನಾಡಿದರು. ಈ ಸಮಯದಲ್ಲಿ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
Shri Shivayogi ಕಾಯಕಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೆಯ ಜಯಂತ್ಯೋತ್ಸವವನ್ನು ಗದಗ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು. ಶಿವಯೋಗಿ ಸಿದ್ದರಾಮೇಶ್ವರರ ಏನವರ ಜಯಂತಿ ಕಾರ್ಯಕ್ರಮಕ್ಕೆ ನಾವು ಗ್ರಾಮ ಗ್ರಾಮಗಳಿಗೆ ಬಂದು ಆಹ್ವಾನ ಕೊಡ್ತಾ ಇದ್ದೀವಿ. ಸಿದ್ದರಾಮೇಶ್ವರ ದೇವಸ್ಥಾನ ಗದಗ ವತಿಯಿಂದ ಎಲ್ಲ ಸಮಾಜದ ಬಾಂಧವರಿಂದ ಈ ಆಮಂತ್ರಣ ಪತ್ರಿಕೆ ರೋಣ ತಾಲೂಕು, ನರಗುಂದ ತಾಲೂಕು ಮುಗಿಸ್ಕೊಂಡು ಇವತ್ತು ಶಿರಹಟ್ಟಿ ತಾಲೂಕಿಗೆ ಬಂದೀವಿ. ಒಟ್ಟಾರೆ ಉದ್ದೇಶ ಈ ಸಿದ್ದರಾಮೇಶ್ವರ ಜಯಂತಿಯನ್ನು ಕಡಿಮೆ ಅಂದರೂ ಒಂದು ಹತ್ತು ಸಾವಿರ ಜನಸಂಖ್ಯೆ ಕೂಡಿಸಿಕೊಂಡು ಅತ್ಯಂತ ನಮ್ಮ ಶರಣರಿರ್ತಕ್ಕಂಥ ಶಿವಯೋಗಿ ಸಿದ್ದರಾಮೇಶ್ವರ ವಚನಗಳಿರ್ಬೋದು, ಜೀವನ ಚರಿತ್ರೆ ಇರ್ಬೋದು, ಕಾಯಕ, ದಾಸೋಹ, ಅದರ ಒಂದು ಏನವರು ಪರಿಪಾಟಿತ್ತು ಅದನ್ನು ಇವತ್ತಿನ ಯುವ ಪೀಳಿಗೆಗೆ ನಾವು ಹೇಳಬೇಕು. ಅದರ ಮುಖ್ಯವಾಗಿ ನಮ್ಮ ಸಮಾಜವನ್ನು ಒಗ್ಗೂಡಿಸ್ಬೇಕು. ಈಗೇನು ನಮ್ಮ ಮೀಸಲಾತಿ ಒಂದು ಭಾಳ ಕಷ್ಟಕರ ಒಳಗೈತಿ, ಅದನ್ನು ಸರ್ಕಾರಕ್ಕೆ ಇನ್ನೂ ಹೆಚ್ಚಿನ ರೀತಿಯೊಳಗೆ ಹೇಳಿ ನಮ್ಮ ಹಕ್ಕು ನಮ್ಮ ಮೀಸಲಾತಿ ಅನ್ನುವ ಅಭಿಯಾನಕ್ಕೆ ನಾವು ಚಾಲನೆ ನೀಡಿದ್ದೇವೆ. ಈ ನಿಟ್ಟಿನಲ್ಲಿ ಅತ್ಯಂತ ಗದಗ ಜಿಲ್ಲೆಯಲ್ಲಿ ಹತ್ತು ಸಾವಿರ ಜನರ ಮೇಲ್ಪಟ್ಟು ಕೂಡಿಸಿ ಸಿದ್ದರಾಮೇಶ್ವರ ಜಯಂತಿಯನ್ನು ಗದಗಿನ ತೋಂಟದಾರ್ಯ ಮಠದ ಕಲ್ಯಾಣ ಮಂಟಪದಲ್ಲಿ ನಾವು ದಿನಾಂಕ ಎರಡು ಎರಡು ಭಾನುವಾರದಂದು ಮಾಡ್ತಾ ಇದ್ದೇವೆ. ತಮ್ಮ ಚಾನೆಲ್ ಮುಖಾಂತರ ಎಲ್ಲ ಸಮಸ್ತ ಬಾಂಧವರಿಗೆ ಆಹ್ವಾನ ನೀಡ್ತೀನಿ. ಎಲ್ಲರೂ ನಮ್ಮ ಶಿವಯೋಗಿ ಸಿದ್ದರಾಮೇಶ್ವರ ಈ ಜಯಂತಿಯನ್ನು ಹಬ್ಬದಂತೆ ಮಾಡೋಣ, ಜಾತ್ರೆಯಂತೆ ಮಾಡೋಣ, ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರ್ರಿ, ಪಾಲ್ಗೊಳ್ರಿ ಅಂತೇಳಿ ತಮ್ಮ ಮುಖಾಂತರ ನಾನು ಅವ್ರಿಗೆ.